To YouTube channel. Like, subscribe. Welcome back to my YouTube channel. Welcome back to YouTube channel.
ನಾನಿಲ್ಲಿ ನಮ್ಮ ಸಿಸ್ಟರ್ದು ಮಗಳಿಗೆ ಪ್ರಾಜೆಕ್ಟ್ ವರ್ಕ್ ಮಾಡ್ತಾಯಿದ್ದೀವಿ. ಇಲ್ಲಿ 4 ಡಿಫ್ರೆಂಟ್ ಪಿಕ್ಚರ್ಸ್ ನಿಮಗೆ ಕಾಣಿಸ್ತಿದೆ. ಸೊ ಇದೇ ಥರ ಎಕ್ಸಾಕ್ಟಾಗಿ ನಾವು ಈ ಡ್ರಾಯಿಂಗ್ ಶೀಟ್ ಮೇಲೆ ಬರಿಬೇಕು. ಒಂದು ಪಿಕ್ಚರ್ ಅರ್ಧ ಬರೆದಿದ್ದೀನಿ. ಸೊ ನೆಕ್ಸ್ಟ್ ಅದಕ್ಕೆ ಕಲರ್ ಮಾಡಬೇಕು ಟ್ರೀಸಿಗೆ. ಸೊ ಇದು ಬಂದು ಗ್ರಾಸ್ ಹೋಪರ್, ಇದು ಬಂದು ಆ್ಯಂಟ್. ಸೊ ಇದ್ರ ಮಧ್ಯೆ ಏನು ಕಾನ್ವರ್ಸೇಷನ್ ಆಗ್ತಿದೆ. ಚೆನ್ನಾಗಿದೆ ಸ್ಟೋರಿ, ತುಂಬ ವೆರಿ ಸಿಂಪಲ್. ಈಗ ಫಸ್ಟ್ ಪಿಕ್ಚರ್ ಕಂಪ್ಲೀಟ್ ಆಯಿತು. ಸೆಕೆಂಡ್ ಪಿಕ್ಚರ್ಗೆ ಔಟ್ಲೈನ್ ಹಾಕ್ಕೊಂಡಿದ್ದೀನಿ. The ant was storing grains. Windows ಬರಿತಾ ಇದ್ದೀನಿ. ವಿಂಡೋಸ್ ಆಚೆ ಕಡೆ ಟ್ರೀಸ್ ಇರೋದು. ನಾನೇನು ಔಟ್ಲೈನ್ ಹಾಕೋತೀನಿ ಫಸ್ಟ್, ಅದು ಇಂಪಾರ್ಟೆಂಟು. ಔಟ್ಲೈನ್ ನೀಟಾಗಿ ಹಾಕ್ಕೊಂಡ್ರೆ ಸ್ಕೆಚ್ ನೀಟಾಗಿ ಮಾಡ್ಕೊಬೋದು. ನೆಕ್ಸ್ಟ್ 2 ಮಿನಿಟ್ಸ್ ಬ್ರೇಕ್ನ ತಗೊಂಡು ಮತ್ತೆ ಸ್ಟಾರ್ಟ್ ಮಾಡಿದೆ. ಸೊ ಇದು ಬಂದು ಆ್ಯಂಟು. ಈ ಆ್ಯಂಟ್ ಇಲ್ಲಿ ಏನು ಮಾಡ್ತಾ ಇದೆ ಅಂದರೆ ಫುಡ್ನ ಕಲೆಕ್ಟ್ ಮಾಡ್ಕೊತಾ ಇದೆ. ಫಸ್ಟು ಪೆನ್ಸಿಲಲ್ಲಿ ಔಟ್ಲೈನ್ ಹಾಕ್ಕೊಂಡು ನೆಕ್ಸ್ಟು ಬ್ಲ್ಯಾಕ್ ಕಲರ್ ಸ್ಕೆಚ್ಚಲ್ಲಿ ಫಿಲ್ ಮಾಡಿಕೊಂಡೆ ಔಟ್ಲೈನನ್ನು. ಸೊ ಮಧ್ಯೆ ಮಧ್ಯೆ ಕಾಫಿ ಬ್ರೇಕ್ ತಗೊಂಡು 2 2 ಮಿನಿಟ್ಸ್ ರೆಸ್ಟ್ ಮಾಡ್ತಾಯಿದ್ದೆ. ನನಗೆ ಬ್ಯಾಕ್ ಪೇಯ್ನ್ ಇರೋದ್ರಿಂದ ಬ್ಯಾಕ್ ಟು ಬ್ಯಾಕ್ ವರ್ಕ್ ಮಾಡೋಕ್ಕಾಗಲ್ಲ. ಸೊ ನಮ್ಮಮ್ಮ ಪಾಪ ತುಂಬ ಹೆಲ್ಪ್ ಮಾಡಿದ್ರು ನನಗೆ, ಕಾಫಿ ಕೊಡೋದು, ಸ್ನ್ಯಾಕ್ಸ್ ಕೊಡೋದು. So second picture almost done.
ನಾನು ಬರೆದಿರೋ ಈ ಇರುವೆ ಎಷ್ಟು ಕ್ಯೂಟಾಗಿದೆ ಅಲ್ಲ, ಅದರ ಐಸು ಚೆನ್ನಾಗಿ ಬರೆದಿದ್ದೀನಿ. ನನಗೆ ಈ ಇರುವೆ ಇಷ್ಟ ಆಯಿತು. ಇನ್ನೊಂದು ಇರುವೆ ಬರೆದಿದ್ದೀನಿ, ಅದನ್ನು ತೋರಿಸ್ತೀನಿ ಎಷ್ಟು ಖರಾಬಾಗಿ ಬಂದಿದೆ ಅಂತ. ಆ್ಯಂಡ್ ಅದಕ್ಕೆ 3 ಜನ ಮಕ್ಕಳು ಇರುವೆನೂ ಬರೆದಿದ್ದೀನಿ, ಅದನ್ನು ತೋರಿಸ್ತೀನಿ ನಿಮಗೆ. ಫಸ್ಟು ಇರುವೆಗೆ ಆರೆಂಜ್ ಕಲರ್ ಹಾಕ್ತಾಯಿದ್ದೀನಿ. ಇವಾಗ ಬ್ರೌನು ಮತ್ತು ಆರೆಂಜು ಮಿಕ್ಸು. ಈ ಸೆಕೆಂಡ್ ಪಿಕ್ಚರಲ್ಲಿ ಏನಿದೆ ಗೊತ್ತಾ, ಈ ಇರುವೆ ಬಂದು ಫುಡ್ನ ಕಲೆಕ್ಟ್ ಮಾಡ್ಕೊತಾ ಇದೆ. ಆ ಥರ ಪಿಕ್ಚರ್ ಇದು. ಕಲೆಕ್ಟ್ ಮಾಡಿಕೊಂಡು ಮಾಡಿಕೊಂಡು ಇಟ್ಕೊತಾ ಇದೆ. ಟೈಮ್ ತುಂಬಾ ಫಾಸ್ಟಾಗಿ ಆಗ್ತಿದೆ, ಆದರೆ ಡ್ರಾಯಿಂಗ್ ಇನ್ನೂ ಮುಗಿತಾನೇ ಇಲ್ಲ. ಇಲ್ಲಿ ಥರ್ಡ್ ಪಿಕ್ಚರ್ಗೆ ಬಂದಿದ್ದೀನಿ. ಇಲ್ಲಿ ಏನು ಗ್ರಾಸ್ ಹೋಪರು ಮಳೆ ಬಂದಾಗ ಬೇಜಾರಲ್ಲಿ ಕೂತಿರೋ ಥರ. ಯಾಕದು ಬೇಜಾರಲ್ಲಿ ಕೂತ್ಕೊಂತು ಲಾಸ್ಟಲ್ಲಿ ಗೊತ್ತಾಗುತ್ತೆ ನಿಮಗೆ. ಈಗಲೇ ಹೇಳ್ಬಿಡ್ಲಾ? ಯಾಕೆ ಅಂದರೆ ಈ ಇರುವೆ ಬಂದು ಫುಡ್ಡೆಲ್ಲ ಕಲೆಕ್ಟ್ ಮಾಡ್ಕೊತು ಮಳೆಗಾಲ ಬರುತ್ತೆ ಅಂತ. ಬಟ್ ಗ್ರಾಸ್ ಹೋಪರ್ ಏನೂ ಕಲೆಕ್ಟ್ ಮಾಡ್ಕೊಂಡಿಲ್ಲ. ಸೊ ಅದು ಯೋಚನೆ ಮಾಡ್ತಾ ಫುಡ್ ಇಲ್ಲ ಅಂತ ಕೂತಿರೋದು ಅದು. ನನಗೆ ಫ್ರಸ್ಟ್ರೇಷನ್ ಸ್ಟಾರ್ಟ್ ಆಗೋಯ್ತು. ಸೊ ಪೆನ್ಸಿಲಲ್ಲಿ ಔಟ್ಲೈನ್ ಹಾಕೋದೆ ಬಿಟ್ಟು ಡೈರೆಕ್ಟು ಕಲರ್ ಪೆನ್ಸಿಲಲ್ಲಿ ಸ್ಟಾರ್ಟ್ ಮಾಡಿಬಿಟ್ಟೆ ನಾನು. ಕಲರಿಂಗ್ ಮಾಡ್ತಾಯಿದ್ದೀನಿ. ಗ್ರಾಸ್ ಹೋಪರ್ಗೆ ಲೈಟ್ ಗ್ರೀನ್ ಹಾಕಬೇಕು.
ಸೊ ಇದರಲ್ಲಿ soon the rainy days came and the grasshopper had no food to eat. ಅಂದರೆ ಅದಕ್ಕೆ ಏನು ಊಟ ಇರಲಿಲ್ಲ, ಯಾಕೆಂದರೆ ಏನು ಕಲೆಕ್ಟ್ ಮಾಡ್ಕೊಂಡಿಲ್ಲ. ಫೈನಲ್ ಆಗಿ ಲಾಸ್ಟ್ ಪಿಕ್ಚರ್ಗೆ ಬಂದೆ. ಸೊ ಇದು ಕ್ಯೂಟ್ ಆ್ಯಂಟ್. ಇದು ಸೆಕೆಂಡ್ ಒನ್ಗಿಂತ ಫೋರ್ತ್ ಒನ್ನು ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಈ ಆ್ಯಂಟು ಕಲೆಕ್ಟ್ ಮಾಡಿರೋ ಫುಡ್ಡನ್ನೆಲ್ಲ ತನಗೆ ಮತ್ತು ತನ್ನ ಮಕ್ಕಳಿಗೆ ಕೊಡ್ತಾ ಇದೆ ಊಟ ಮಾಡೋಕ್ಕೆ. ಸೊ ಇದು ಒಂದನೇ ಆ್ಯಂಟು, ಮಗು ಆ್ಯಂಟು, ಇದು ಇನ್ನೊಂದು ಮಗು, ಇದು ಇನ್ನೊಂದು, ಮೂರು ಮಗು ಆ್ಯಂಟ್ಗಳಿವು. ಊಟ ಈ ಥರ ಕೂತ್ಕೊಂಡು ಟೇಬಲಲ್ಲಿ ತಿಂತಾ ಇದೆ ಅಂತ. ಫೈನಲ್ ಆಗಿ ಇಲ್ಲಿರೋ ಪಿಕ್ಚರ್ಸ್ನ ಸೊ ಡ್ರಾಯಿಂಗ್ ಶೀಟಲ್ಲಿ ಬರೆದಿದ್ದೀನಿ. ನೀವು ಕಮೆಂಟ್ ಸೆಕ್ಷನಲ್ಲಿ ನನಗೆ ಕಮೆಂಟ್ ಮಾಡಿ ಎಷ್ಟು ಚೆನ್ನಾಗಿ ಬರೆದಿದ್ದೀನಿ. ಸೊ ಟೆಕ್ಸ್ಟ್ ಬುಕ್ಕಿಗೂ ಮತ್ತು ನನ್ನ ಡ್ರಾಯಿಂಗ್ ಶೀಟ್ಗೂ ಹೇಗಿದೆ ಅಂತ ಕಮೆಂಟ್ ಮಾಡಿ. So moral of the story is, hard work always gets its reward. ಅಂದರೆ ಕಷ್ಟಪಟ್ಟರೆ ಪ್ರತಿಫಲ ಇದ್ದೇ ಇರುತ್ತೆ ಅಂತ ಅರ್ಥ. ಈ ಪಿಕ್ಚರಲ್ಲಿ ಶಾರ್ಟಾಗಿ ಹೇಳ್ಬೋದು ಅಂದರೆ, ಫಸ್ಟು ಒಂದು ಗ್ರಾಸ್ ಹೋಪರ್ ಮತ್ತು ಆ್ಯಂಟ್ ಇರುತ್ತೆ. ಆ್ಯಂಟು ಅವಾಗಿಂದನೇ ಕಲೆಕ್ಟ್ ಮಾಡ್ಕೊತಾ ಇರುತ್ತೆ ಫುಡ್ಡು. ಸೊ ಗ್ರಾಸ್ ಹೋಪರು ಲೇಝಿ ಆಗಿರುತ್ತೆ. ಒಂದು ಸರಿ ಮಳೆಗಾಲ ಬಂದಾಗ ಗ್ರಾಸ್ ಹೋಪರ್ಗೆ ಏನೂ ಊಟಕ್ಕೆ ಫುಡ್ ಇರಲ್ಲ. ಆದರೆ ಆ್ಯಂಟ್ ಮತ್ತು ಅವ್ರ ಫ್ಯಾಮಿಲಿಗೆ ಕಂಪ್ಲೀಟಾಗಿ ಫುಡ್ ಸಿಗುತ್ತೆ, ಯಾಕೆಂದರೆ ಅದು ಕಷ್ಟಪಟ್ಟು ಎಲ್ಲನೂ ಕಲೆಕ್ಟ್ ಮಾಡ್ಕೊಂಡಿರುತ್ತೆ. ಇದು ಈ ಸ್ಟೋರಿಯ moral. Thank you so much.